ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಆಶಾ ಟೆಕ್ನಿಕಲ್ ಲಿಂಕ್ ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಮತ್ತೆ ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ. ಎಸ್, ನಾನು ಏನಪ್ಪ ಅಂತಂದರೆ ನಿನ್ನೆ ಬೆಳಗ್ಗೆ ವಿಡಿಯೋ ಮಾಡಿದ್ದು ಈವ್ನಿಂಗ್ ಅಪ್ಲೋಡ್ ಮಾಡ್ತೀನಿ, ಅಂದರೆ ರಾತ್ರಿ ಅಪ್ಲೋಡ್ ಮಾಡ್ತೀನಿ. ಸೊ ಮಧ್ಯಾಹ್ನ ನಿನ್ನೆ ಮಧ್ಯಾಹ್ನ ಮತ್ತೆ ಒಂದು ಗೃಹಲಕ್ಷ್ಮಿ ಹೊಸ ಅಪ್ಡೇಟ್ ಬಂದಿದೆ. ಸೊ ನಿನ್ನೆ ಮಧ್ಯಾಹ್ನ ಬಂದಿದ್ದು ಮತ್ತೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ನಾನು ಇವತ್ತು, ಇದು ಮತ್ತೆ ಇವತ್ತು ರಾತ್ರಿ. ಹಾಗಾಗಿ ನನಗೆ ಮಧ್ಯಾಹ್ನ ಏನೇನು ಹೊಸ ಅಪ್ಡೇಟ್ ಸಿಗುತ್ತೆ ನಾನು ನಾಳೆ ಬೆಳಗ್ಗೆ ಅಂದರೆ ಇವತ್ತು ಬೆ ಮಾರ್ನಿಂಗ್ ಮಾಡ್ತೀನಿ. ಯಾಕಂದರೆ ನಾನು ಕೆಲಸಕ್ಕೆ ಹೋಗೋದ್ರಿಂದ ಅಪ್ಡೇಟ್ ಬಂದ ತಕ್ಷಣವೇ ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಿಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಇವತ್ತು ಗೃಹಲಕ್ಷ್ಮಿದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ನಿಮಗೆ, ಓಕೆನಾ? ಭರ್ಜರಿ ಗುಡ್ ನ್ಯೂಸೇ, ಬಟ್ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನು ಇರುತ್ತೆ ನಿಮಗೆ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಡೇ ಬೈ ಡೇ, ನಂದು ವೀಡಿಯೋನ ನಿಮಗೆ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗ್ತಾ ಇದೆ ಅಂತ ಅಂದ್ಕೊಂಡು ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಅವರಿಗೆಲ್ಲ thank you thank you thank you so much. ಹೇಳಬೇಕು ಅಂದರೆ ನಿಜ ಒಂದು ಝೀರೋಯಿಂದ ತ್ರೀ ಥೌಸಂಡ್ ಸಬ್ಸ್ಕ್ರೈಬರ್ಸು ನಿಜ ಒಂಚೂರಾದರೂ ಇಷ್ಟ ಆಗಿದೆ ಅಂತ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊತೀನಿ. ಡೇ ಬೈ ಡೇ ನಾನು ಇಂಪ್ರೂವ್ ಮಾಡ್ಕೊತಾ ಇದ್ದೀನಿ ನನ್ನ ವೀಡಿಯೋಸ್ ಆಗಲಿ ಮಾತಾಡೋದಾಗಲಿ ನಾನು ಡೇ ಬೈ ಡೇ. ಯಾಕಂದರೆ ಯಾರು ಒಂದು ಹಂಡ್ರೆಡ್ ಪರ್ಸೆಂಟ್ ಯಾರೂ ಇರಲ್ಲ ಸ್ಟಾರ್ಟ್ ಮಾಡಿದ ತಕ್ಷಣವೇ. ನಂದು ಫಸ್ಟು ವೀಡಿಯೋ ನೀವು ನೋಡ್ಬೋದು ಹೆಂಗಿದೆ ಅಂತ. ಸೊ ನಾನಿವಾಗ ಡೇ ಬೈ ಡೇ ಇಂಪ್ರೂವ್ ಮಾಡ್ಕೊತಾ ಇದ್ದೀನಿ. ನಾನು ನಂದು ಮಾತಾಡೋ ಸ್ಕಿಲ್ಸ್ ಆಗಲಿ ಎಲ್ಲ ನಾನು ಇಂಪ್ರೂವ್ ಮಾಡ್ಕೊತಾ ಇದ್ದೀನಿ. So thank you so much ನಿಮ್ಮೆಲ್ರಿಗೂ, ಓಕೆನಾ? ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ನಾನು ಪ್ರತಿ ವೀಡಿಯೋದಲ್ಲೂ ಫಸ್ಟ್ ನಾನು ಇದೇ ಹೇಳ್ತೀನಿ, ಯಾಕಂದರೆ ನೀವು ವೀಡಿಯೋ ಸ್ಕಿಪ್ ಮಾಡಿ ನೋಡ್ತೀರಾ. ಸೊ ಹಂಗಾಗಿ ನಾನು ಮೊದಲೇ ನಂದು ಇನ್ಫಾರ್ಮೇಷನ್ ಎಲ್ಲ ಕೊಟ್ಬಿಡ್ತೀನಿ. ಏನಪ್ಪ ಅಂತಂದರೆ ನಂದು ಆಫ್ಲೈನಲ್ಲಿ ಅದೇ ಕೆಲಸ ಆಗಿರುತ್ತೆ. ನಂದು ಆಧಾರ್ ಕಾರ್ಡ್ ಆಗಲಿ, ರೇಷನ್ ಕಾರ್ಡ್ ಆಗಲಿ, ವೋಟರ್ I D ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಮತ್ತು ಗೃಹಲಕ್ಷ್ಮಿ ಆಗಲಿ, ಗೃಹ ಜ್ಯೋತಿ ಆಗಲಿ, ಯಾವುದೇ ಸ್ಕೀಮ್ಸ್ ಬಿಟ್ಟರು ನಾನು ನಿಮಗೆ ಮೊದಲು ತಿಳಿಸ್ತೀನಿ. ಸೊ ಹಾಗಾಗಿ ಒಂದು ಬೆಲ್ ಐಕನ್ ಹಿಟ್ ಮಾಡಿದರೆ ಏನು ಗೊತ್ತಾ, ನಾನು ಮಾಡೋ ವೀಡಿಯೋಸ್ ಎಲ್ಲ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಯಾವಾಗ ಏನು ಸ್ಕೀಮ್ಸ್ ಬಿಡ್ತಾರೆ ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ಫಸ್ಟು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನೋಟಿಫಿಕೇಷನ್ ನಿಮ್ಮ ಹತ್ರನೇ ಬರಬೇಕು, ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ please I humble request, bell ಐಕನ್ನ hit ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ ಪದೇ ಪದೇ, ಓಕೆನಾ? ಮತ್ತು ಏನಪ್ಪ ಅಂತಂದರೆ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಒಂದು five to six minutes video ಇರುತ್ತೆ. ಪ್ಲೀಸ್ ಅಬ್ಬಬ್ಬ ಅಂದರೆ ಇವಾಗೆಲ್ಲ ಒಂದು ಟೆನ್ ಟೆನ್ ಮಿನಿಟ್ಸ್ ಮಾಡ್ತಾ ಇದ್ದೀನಿ, ಬಟ್ ಆಲ್ಮೋಸ್ಟ್ ಅಲ್ಲಿ ನಂದು six to seven minutes video ಇರುತ್ತೆ ಅಷ್ಟೇ. ಸೊ ನನಗೋಸ್ಕರ ಒಂದು ಟೀ ಕುಡಿತಾ ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಟೈಮ್ ಇಲ್ಲ ಅಂದರೆ ಡೌನ್ಲೋಡ್ ಮಾಡಿಟ್ಕೊಳ್ಳಿ, ಆಮೇಲೆ ಬೇಕಾದ್ರೂ ನೋಡಿ. ಆದಷ್ಟು ಆದಷ್ಟು ಶೇರ್ ಮಾಡಿ ಈ ವಿಡಿಯೋನ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇವಾಗ ವಿದೌಟ್ ಎನಿ ಟೈಮ್ ವೇಸ್ಟ್ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಗೃಹಲಕ್ಷ್ಮಿ ಇವಾಗ ಎಲ್ಲ ಹೆಂಗಾಗಿದೆ ಅಂತಂದರೆ, ಗೌರಿ ಹಬ್ಬಕ್ಕೆ ಕಂಪಲ್ಸರಿ ಗೃಹಲಕ್ಷ್ಮಿ ಅಮೌಂಟು ಬಂದೇ ಬರುತ್ತೆ, ನಾಲ್ಕು ಸಾವಿರ ಒಟ್ಟಿಗೆ ಹಾಕ್ತಾರೆ ಅಂತ ಹೇಳ್ತಾ ಇದ್ದಾರಲ್ವಾ? ಎಸ್, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ನಾನು ನಿನ್ನೆ ಎಲ್ಲ ಮೊನ್ನೆ ವಿಡಿಯೋದಲ್ಲೂ ನಿಮಗೆ ಹೇಳಿದ್ದೆ, ಕಂಪಲ್ಸರಿ ಅಮೌಂಟು ಬಂದೇ ಬರುತ್ತೆ. ಈ ವಿ ರಿಲೀಸ್ ಆಗಿದೆ ಜುಲೈದು, ಆಲ್ರೆಡಿ ನಮಗೆ ಶೋ ಆಗ್ತಾ ಇದೆ ಸ್ಟೇಟಸ್ಸು ಜುಲೈದು ಅಂತ. ಪುಷು ಡಿ ಬಿ ಟಿ ಅಂತ ಬಂದರೆ ಖಂಡಿತ ಖಂಡಿತ ಎಲ್ರಿಗೂ ಅಮೌಂಟು ಬಂದೇ ಬರುತ್ತೆ ಅಂತ ನಾನು ಹೇಳಿದ್ದೀನಿ. ಬಟ್ ಎಲ್ಲರೂ ಕ್ವಶನ್ ಏನಾಗಿರುತ್ತೆ ಅಂತಂದರೆ, ಈ ಸಾರಿ ಇವಾಗ ನಮಗೆ ಎರಡು ತಿಂಗಳದು ಪೆಂಡಿಂಗ್ ಇದೆ ನೋಡಬೇಕು ಅಂತಂದರೆ, ಇವಾಗ ಜುಲೈದು ಮತ್ತು ಆಗಸ್ಟು. ಯಾಕಂದರೆ ಆಗಸ್ಟ್ ಅಂತೂ ಮುಗಿಯೋಕೆ ಬಂತು, ಆಗಸ್ಟ್ ಮಂತುದು. ಬಟ್ ನಮಗೆ ನಾಲ್ಕು ಸಾವಿರ ಬರುತ್ತಾ? ಯಾಕಂದರೆ ನಮಗೆ ಇವಾಗ ಜುಲೈಯಲ್ಲಿ ಅವರು ಹಬ್ಬಗಿನ ವರಮಹಾಲಕ್ಷ್ಮಿ ಹಬ್ಬಗಿನ ಮುಂಚೆ ಏನು ಹಾಕಿದ್ರು ಆವಾಗಲೇ ನಾಲ್ಕು ಸಾವಿರ ಹಾಕ್ತೀನಿ ಅಂತಂದಿದ್ರು, ಬಟ್ ಹಾಕಿರಲಿಲ್ಲ. ಇವಾಗ ಖಂಡಿತ ನಮಗೆ ಬರುತ್ತಾ ನಾಲ್ಕು ಸಾವಿರ ಅಂತ ಇದು ಒಂದೇ ಡೌಟ್ ಇರುತ್ತೆ ಎಲ್ರಿಗೂ. ಅಂತಂದರೆ ನಾನು ಹೇಳೋದೇನಂತಂದರೆ, ನಿಮಗೆ ಈ ಸಾರಿನೂ ಎರಡು ಸಾವಿರನೇ ಬರುತ್ತೆ, ನಾಲ್ಕು ಸಾವಿರ ಡೌಟು ಬಂದರೆ ಒಳ್ಳೇದೇ, ನಾನೇನು ಬರಲ್ಲ ಅಂತಲೇ ಹೇಳ್ತಾ ಇಲ್ಲ. ಬಟ್ ಖಂಡಿತ ಎರಡು ಸಾವಿರ ಬರುತ್ತೆ ಅಂತ ಅನ್ಕೊತೀನಿ. ಯಾಕಂದರೆ ನಮಗೆ ಸ್ಟೇಟಸಲ್ಲಿ ಚೆಕ್ ಮಾಡಿದಾಗ ಬರೀ ಏನಪ್ಪ ಅಂತಂದರೆ ಜಸ್ಟ್ ನಮಗೆ ಜುಲೈದು ಮಾತ್ರ ತೋರಿಸ್ತಾ ಇದೆ, ಓಕೆನಾ? ಇದು ಆಗಸ್ಟ್ದು ಶೋ ಆಗ್ತಾ ಇಲ್ಲ. ಸೊ ಹಾಗಾಗಿ ಇನ್ನೂ ಅಪ್ಡೇಟ್ ಏನೋ ಮಾಡ್ತಾರೇನೋ ಗೊತ್ತಿಲ್ಲ, ಇನ್ನೂ ಒಂದು ವಾರ ಟೈಮ್ ಇದೆ, ಅಪ್ಡೇಟ್ ಮಾಡ್ತಿರ್ಬೋದು, ಮಾಡಿದ್ರೂ ಹೇಳೋಕ್ಕಾಗಲ್ಲ. ಬಟ್ ಇವಾಗ ಸದ್ಯಕ್ಕೆ ಮಾತ್ರ ನಮಗೆ ಜುಲೈದು ಮಾತ್ರ ಬರ್ತಾ ಇದೆ, ಅಂದರೆ ಒಂದು ತಿಂಗಳದು ಮಾತ್ರ ಬರ್ತಾ ಇದೆ. ಸೊ ಇವಾಗ ಹನ್ನೊಂದನೇ ತಿಂಗಳು ಹನ್ನೊಂದನೇ ಕಂತು ಯಾರಿಗೆ ಬಂದಿಲ್ಲ ಅವ್ರಿಗೆ ಮಾತ್ರ ಮೇ ಬಿ ನಾಲ್ಕು ಸಾವಿರ ಬರ್ಬೋದು ಅಂತ ಹೇಳ್ತಾ ಇದ್ದೀನಿ. ಇನ್ನು ಹನ್ನೊಂದನೇ ಕಂತದ್ದು ಯಾರಿಗೆ ಬಂದಿದೆ ಅವರು ಇವಾಗ ಏನು ಹನ್ನೆರಡನೇ ಕಂತು ಹದಿಮೂರನೇ ಕಂತು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅದು ಮೇ ಬಿ ಒಂದು ಎರಡು ಸಾವಿರ ಮಾತ್ರ ಬರುತ್ತೆ ಅಂತ ಅನ್ಕೊತೀನಿ. ಯಾಕಂದರೆ ನಮಗೆ ಒಂದು ಹದಿನೈದು ದಿವಸ ಮುಂಚೆನೇ ಶೋ ಆಗುತ್ತೆ ಅಮೌಂಟ್ ಬರಬೇಕು ಅಂತ ಅಂದರೆ. ನಾವು ಸ್ಟೇಟಸ್ ಚೆಕ್ ಮಾಡ್ತೀವಿ ನೋಡಿ, ರೇಷನ್ ಕಾರ್ಡ್ ನಂಬರ್ ಹಾಕಿದಾಗ ಸ್ಟೇಟಸ್ ಏನು ಚೆಕ್ ಮಾಡ್ತೀವಿ, ಅದು ಇನ್ನೂ ಏನಪ್ಪ ಅಂತಂದರೆ ನಿಮಗೆ ಆಗಸ್ಟು ಜುಲೈದು ಆಗಸ್ಟುದು ಅಂತ ತೋರಿಸ್ತಾ ಇರುತ್ತೆ. ಬಟ್ ನಮಗೆ ಮಾತ್ರ ಬರೀ ಜುಲೈದು ಮಾತ್ರ ತೋರಿಸ್ತಾ ಇದೆ, ಜುಲೈದು ಅಮೌಂಟ್ ಬಂದಿಲ್ಲ, ಬಟ್ ಜುಲೈದು ಎಲ್ರದ್ದು ತೋರಿಸ್ತಾ ಇದೆ ಈ ಇವ್ರಿಗೆ ಇವಾಗ ಬರುತ್ತೆ ಅಂತ. ಓಕೆ, ನಾನು ಮೊನ್ನೆ ಮೊನ್ನೆ ವೀಡಿಯೋದಲ್ಲೂ ನಿಮಗೆ ಹೇಳಿದ್ದೆ, ಓಕೆನಾ? ಬಟ್ ಆಗ ಆಗಸ್ಟದ್ದು ತೋರಿಸ್ತಾ ಇಲ್ಲ, ಸೊ ಡೌಟು ಅಂತ ನಾನು ಹೇಳ್ತಾ ಇದ್ದೀನಿ. ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ, ನಾನು ಡ್ಯಾಮ್ ಶೋರ್ ಅಂತ ನಾನು ಹೇಳ್ತಾ ಇಲ್ಲ, ಓಕೆನಾ? ಮತ್ತು ತುಂಬ ಜನ ಏನು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ ಅಂದರೆ, ಈ ಮೂರು ತಿಂಗಳಿಂದ ಯಾರಿಗೆ ಬಂದಿರಲಿಲ್ಲ ನೋಡಿ, ಅಂದರೆ ಮೇವರೆಗೂ ಬಂದಿತ್ತು, ಜೂನ್ ಜುಲೈ ಆಗಸ್ಟು ಯಾರಿಗೆ ಬಂದಿಲ್ಲ. ಇನ್ನು ಜೂನ್ದು ಮಾತ್ರ ಅಮೌಂಟ್ ಬಂದಿದೆ. ತುಂಬ ಜನ ನಮಗೆ ಸ್ಟಾಪೇ ಆಗೋಗಿದೆ, ಅವರು ಅಮೌಂಟ್ ಬಂದಿದ್ದು ನೋಡಿಲ್ಲ. ಒಬ್ಬೊಬ್ಬರಿಗೆ ಮೆಸೇಜ್ ಬರುತ್ತೆ, ಒಬ್ಬೊಬ್ಬರಿಗೆ ಮೆಸೇಜ್ ಬರಲ್ಲ ನೋಡಿ. ಸೊ ತುಂಬ ಜನ ಏನು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ, ನನಗೆ ಮೂರು ತಿಂಗಳಿಂದ ಸ್ಟಾಪೇ ಆಗಿಬಿಟ್ಟಿದೆ, ಇ ಕೆ ವೈ ಸಿ ಮಾಡಿಸ್ಬೇಕು, ಗೃಹಲಕ್ಷ್ಮಿ ಇನ್ನೊಂದು ಸಾರಿ ಅಪ್ಲೈ ಮಾಡಬೇಕು, ಆ ಥರ ತಪ್ಪುಗಳು ಯಾರು ಮಾಡೋಕ್ಕೆ ಹೋಗಬೇಡಿ. ನಿಜ, ಒಂದು ಸಾರಿ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಚೆಕ್ ಮಾಡಿ. ಸ್ಟೇಟ್ಮೆಂಟ್ ನಿಮ್ಗೆ ಯಾರಿಗೂ ಚೆಕ್ ಮಾಡೋಕ್ಕೆ ಬರಲ್ಲ ಅಂತಂದರೆ ಬ್ಯಾಂಕಿಗೆ ಹೋಗಿ ಪಾಸ್ಬುಕ್ ಎಂಟ್ರಿ ಮಾಡಿಸಿ. ಓಕೆ, ನಿಮಗೆ ಇದು ಪಾಸ್ ಇವಾಗ ನಾವು ತುಂಬ ಲೈನ್ ಇದೆ ಅಲ್ವಾ ಪೆನ್ಷನ್ಗೆ ಎಲ್ಲ, N P C I link ಮಾಡಬೇಕು, ಗೃಹಲಕ್ಷ್ಮಿದು N P C I link ಮಾಡಬೇಕು, ಅದೆಲ್ಲ ತುಂಬ ಕೆಲಸ ಇದೆ. ಹಾಗಾಗಿ ಏನು ಮಾಡಿ ಅಂತಂದರೆ ನೀವು ಇದೆಲ್ಲ ಬೇಡ ನಿಮಗೆ, ಜಸ್ಟ್ ನೀವು ಕರ್ನಾಟಕ ಒನ್, ಗ್ರಾಮ ಒನ್, ಸೇವಾ ಕೇಂದ್ರ, ಬಾಪೂಜಿ ಸೇವಾ ಕೇಂದ್ರ ಇದೆಲ್ಲ ಹೋಗಿ ನೀವೇನು ಮಾಡಿ ಗೊತ್ತಾ, ನಿಮ್ಮದು ಸ್ಟೇಟಸ್ನ ಚೆಕ್ ಮಾಡಿ. ಏನು ಸ್ಟೇಟಸ್ನ ಚೆಕ್ ಮಾಡಿ, ರೇಷನ್ ಕಾರ್ಡ್ ಹಾಕಿ ಈಸಿಯೆಸ್ಟ್ ಕೆಲಸ ಇದು. ನಿಮಗೆ ಬಂದಿದೆಯೋ ಬಂದಿಲ್ವೋ, ಹತ್ತನೇ ಕಂತಿನವರೆಗೂ ಯಾರಿಗೆ ಬಂದಿದೆ ಅವ್ರಿಗೆ ಹನ್ನೊಂದನೇ ಕಂತಿನ ಅಮೌಂಟು ಬಂದಿದೆ. ಇನ್ನು ಯಾರಿಗೆ ಬಂದಿಲ್ಲ ಅವರು ಇವಾಗ ಬರುತ್ತೆ, ನಾಲ್ಕು ಸಾವಿರ ಒಂದೇ ಸಾರಿ ಬರುತ್ತೆ. ಹನ್ನೊಂದನೇ ಕಂತದ್ದು ಯಾರಿಗೆ ಬಂದಿಲ್ಲ ಅವ್ರಿಗೆ ಮಾತ್ರ ನಾಲ್ಕು ಸಾವಿರ ಒಂದೇ ಸಾರಿ ಬರುತ್ತೆ. ಇನ್ನು ಹನ್ನೊಂದನೇ ಕಂತದ್ದು ಯಾರಿಗೆ ಬಂದಿದೆ ಅವ್ರಿಗೆ ಎರಡು ಸಾವಿರ ಮಾತ್ರ ಬರುತ್ತೆ ಅಂತ ಒಂದು ನೈಂಟಿ ಪರ್ಸೆಂಟ್ ನನಗಿದೆ, ಇನ್ನು ಟೆನ್ ಪರ್ಸೆಂಟ್ ನಾಲ್ಕು ಸಾವಿರ ಒಟ್ಟಿಗೆ ಬರ್ಬೋದು ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಯಾಕಂದರೆ ನಾನು ಹೇಳಿದ್ನಲ್ಲ, ಪದೇ ಪದೇ ಹೇಳಿದರೆ ನಿಮಗೂ ಬೇಜಾರಾಗುತ್ತೆ, ಏನು ಮಾತಾಡಿದ್ದೆ ಮಾತಾಡ್ತಾರೆ ಅಂತ. ಯಾಕಂದರೆ ಒಬ್ಬೊಬ್ಬರಿಗೆ ಪದೇ ಪದೇ, ಯಾಕೆ ನನಗೂ ಹೇಳಿ ಹೇಳಿ ರೂಢಿಯಾಗಿದೆ ಆಫೀಸಲ್ಲಿ ಎಲ್ರಿಗೂ ಪದೇ ಪದೇ ಕನ್ಫ್ಯೂಷನ್ಸ್ ಹೆಂಗಿರುತ್ತೆ ಜನಗಳಿಗೆ ಅಂತ ಅಂದರೆ, ಬರುತ್ತಾ ಮ್ಯಾಮ್ ಬರುತ್ತಾ ಮ್ಯಾಮ್, ನನಗೂ ಒಂದು ಮೂರು ನಾಲ್ಕು ಸಾರಿ ಹೇಳಿ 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 ರೂಢಿ ಆಗಿಬಿಟ್ಟಿದೆ ಆಫೀಸಲ್ಲಿ. ಸೊ ಹಾಗಾಗಿ ನಾನು ನಿಮಗೂ ಹಾಗೆ ತಿಳಿಸ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ ಯಾರೂ ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಮತ್ತು ಏನಪ್ಪ ಅಂತಂದರೆ ಇ ಕೆ ವೈ ಸಿ ಆಗಲಿ ಮತ್ತು ರೇಷನ್ ಕಾರ್ಡ್ ಅಪ್ಡೇಟ್ ಆಗಲಿ, ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕಂತೆ ಇದು ಒಂದು ಹೊಸದೇ ತೆಗ್ದಿದ್ದಾರೆ, ಜನಗಳು ಸುಮ್ಮನೆ ಇರಲ್ಲ, ಯಾರು ಏನು ಹೇಳ್ತಾರೆ ಅಂತಲೇ ಗೊತ್ತಾಗಲ್ಲ. ಸೊ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಯೇ ರೇಷನ್ ಕಾರ್ಡ್ ಬಂದಿರುತ್ತೆ. ಇನ್ನು ರೇಷನ್ ಕಾರ್ಡ್ಗೆ ಏನಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು? ಹೋಗಲಿ, ಆಧಾರ್ ಕಾರ್ಡ್ ಯಾವಾಗ ಅಂದರೆ ಆವಾಗ ರೇಷನ್ ಕಾರ್ಡ್ಗೆ ಲಿಂಕ್ ಮಾಡೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಸೊ ಹಂಗಾಗಿ ಯಾರು ಬೇರೆಯವ್ರ ಮಾತು ಕೇಳದೆ ಕಿವಿ ಕೊಡದೆ ನೀವು ನಿಮ್ಮದು ತಿಂಗ್ಳಿಗೆ ತಿಂಗಳಿಗೆ ಏನು ಬರ್ತಾ ಇದೆ ಅಮೌಂಟು ಅದನ್ನು ಉಳಿಸ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಬೇರೆಯವ್ರ ಮಾತು ಕೇಳಿ ನೀವು ಎರಡೆರಡು ಸಾವಿರ ಕಳ್ಕೊತೀರಾ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ನೀವು ಏನಾದರೂ ಲಿಂಕ್ ಮಾಡೋಕ್ಕೆ ಹೋಗಿ ಮತ್ತೆ E K Y C Gruhalakshmi E K Y C ಮಾಡೋಕ್ಕೆ ಹೋಗಿ ನೀವು ಏನಪ್ಪ ಅಂತಂದರೆ ಮತ್ತೆ ಇವಾಗ ಇ ಕೆ ವೈ ಸಿ ಮಾಡ್ತೀರಾ, ಮತ್ತೆ ಒಂದು ಮೂರು ತಿಂಗಳು ಮುಂದೆ ಹೋಗುತ್ತೆ ನಿಮಗೆ, ಆ ಥರ ಆಗುತ್ತೆ. ಆ ಥರ ಪ್ಲಾ ನೀವು ನಿಮ್ಮದೇ ಬರೋ ದುಡ್ಡನ್ನ ನೀವು ಕಳ್ಕೊಳ್ಳೋಕೆ ಹೋಗಬೇಡಿ. ಇನ್ನು ನೀವು ಎಲ್ಲಿ ಬ್ಯಾಂಗ್ಳೂರ್ವನ್ನು, ಗ್ರಾಮವನ್ನು, ಕರ್ನಾಟಕವನ್ನು ಇಲ್ಲೆಲ್ಲ ಹೋಗ್ತೀರಾ, ನೀವು ನೀಟಾಗಿ ತಿಳಿಸಿ ನನಗೆ ಇಷ್ಟು ದಿವಸ ಬಂದಿತ್ತು ಇವಾಗ ಬರ್ತಾ ಇಲ್ಲ ಅಂತ. ಬಂದೇ ಇಲ್ಲ ಅಂದರೆ ಅವರು ಫಸ್ಟಿಂದನೇ ಬಂದಿಲ್ಲ ಅಂತ ಏನು ಮಾಡ್ತಾರೆ, ನಿಮ್ಮದು ಮತ್ತೆ ಇನ್ನೊಂದು ಸಾರಿ ಅಪ್ಲೈ ಮಾಡ್ತಾರೆ. ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಪಾಪ ಎಲ್ರಿಗೂ ಗೌರ್ಮೆಂಟ್ ದುಡ್ಡು ಸಿಗಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಸಿದ್ದರಾಮಯ್ಯ ಸರ್ ಅವರು ಒಂದು ಚೆನ್ನಾಗಿ ಮಾತು ಹೇಳಿದ್ದಾರೆ, ನಿಮಗೆ ಗೊತ್ತಾ? ಏನಪ್ಪ ಅಂತಂದರೆ, ಯಾರು ಒಬ್ಬರು ಮೊನ್ನೆ ಅಜ್ಜಿ ಒಬ್ಬರು ಎರಡು ಸಾವಿರ ಮತ್ತೆ ಸ್ಟಾರ್ಟ್ ಆಯಿತು ಮತ್ತೆ ಬಂತು ಅಂತ ಊರಿಗೆ ಹೋಳಿಗೆ ಊಟ ಹಾಕಿದ್ರು ಅಲ್ವಾ. ಸೊ ಹಾಗಾಗಿ ಅವರಿಗೆ ಅಕ್ಕ ತಾಯಿ ಅಂತ ಅವ್ರ ಹೆಸರು ಅಕ್ಕ ತಾಯಿ, ಓಕೆನಾ. ಒಂದು ಟ್ರೆಂಡ್ ಆಗೋಗಿದೆ ಅವ್ರದ್ದು. ಪಾಪ ಎಷ್ಟು ಇದು ಮಾಡಿದ್ರು ಅವ್ರಿಗೆ ಕಮ್ಮಿನೇ ಅಲ್ವಾ. ನಮಗೆ ಮನ್ಸು ಬರಲ್ಲ ನೋಡಿ ಒಂದು ರೂಪಾಯಿ ಕೊಡೋಕ್ಕೂ. ಅವರು ಪಾಪ ಊರಿಗೇನೆ ಹೋಳಿಗೆ ಊಟ ಹಾಕಿದಾರಂತೆ, ಮತ್ತೆ ಸ್ಟಾರ್ಟ್ ಆಗಿದೆ ಅಂತ. ಸೊ ಅವರಿಗೆ ಏನಂದಿದ್ದಾರೆ ಅಂತಂದರೆ, ಖುಷಿ ಆಯಿತು, ಸಿದ್ದರಾಮಯ್ಯ ಸರ್ ಸ್ವತಃ ಅವರೇ ಹೇಳಿದ್ದು, ಖುಷಿ ಆಯಿತು ಎರಡು ಸಾವಿರ ನೀವು ಎರಡು ಸಾವಿರ ಬಂದಿದ್ದಕ್ಕೆ ಊರಿಗೆ ಹೋಳಿಗೆ ಹಾ ಊಟ ಹಾಕಿದ್ದೀರಾ, ಖುಷಿ ಆಯಿತು. ಬಟ್ ನಾವು ಹಾಕ್ತಾ ಇರೋದು ಎರಡು ಸಾವಿರ ನಿಮ್ಮ ಕುಟುಂಬಕ್ಕೆ ಹೆಲ್ಪ್ ಆಗಲಿ ಅಂತ. ಸೊ ನೀವು ಈ ಥರ ಎಲ್ಲ ಇದು ಮಾಡ್ಕೊಳಕ್ಕೆ ಹೋಗಬೇಡಿ ಅಂತ ಒಂದು ಚೆನ್ನಾಗಿರೋ ಸಾಲನೇ ಟ್ವೀಟ್ ಮಾಡಿದ್ದಾರೆ. ನಿಜ ಒಂದು ಖುಷಿಯಾದ ವಿಚಾರನೇ ಇದು ಅಲ್ವಾ. ಸೊ ಹಾಗಾಗಿ ಯಾರು ಈ ಥರ ಮಾಡೋಕ್ಕೆ ಹೋಗಬೇಡಿ, ration card E K Y C ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ಮತ್ತು ಯೂಸ್ ಮಾಡ್ಕೊಳ್ಳಿ ನೀವು ಅಂತ. ಇವಾಗ ಮತ್ತೆ ಗೌರಿ ಹಬ್ಬಕ್ಕೆ ಮತ್ತೆ ಗೌರಿಗಳಿಗೆಲ್ಲ ಅಂದರೆ ಹೆಣ್ಮಕ್ಳಿಗೆ ಮತ್ತೆ ಯಾವುದು ಎಲ್ಲಿ ತಿರುಗಿ ಸುತ್ತಿ ಬಂದ್ರೂ ಮತ್ತೆ ಹೆಣ್ಮಕ್ಳಿಗೆ ಬಂದೇ ನಿಂತ್ಕೊಳ್ಳುತ್ತಲ್ವ. ಸೊ ಗೌರಿ ಹಬ್ಬ ಅಂತಂದರೆ ಅಫ್ಕೋರ್ಸ್ ಹೆಣ್ಮಕ್ಳ ಹಬ್ಬನೇ. ಅದಕ್ಕೆಲ್ಲ ನೀವೇನು ಮಾಡಿ ಅಂತಂದರೆ ಮತ್ತೆ ಚೆನ್ನಾಗಿ ಚೆನ್ನಾಗಿರೋ ಬಟ್ಟೆ ತಗೊಂಡು ಹಬ್ಬನ ಭರ್ಜರಿಯಾಗಿ ವಿಜೃಂಭಣೆಯಾಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್, ಮತ್ತೆ ಇಂಥ ಗೃಹಲಕ್ಷ್ಮಿ ನ್ಯೂಸ್ಗಳು ಎಷ್ಟೊಂದು ತೊಗೊಂಡು ಬರ್ತಾ ಇರ್ತೀನೋ ನಾನು, ಯಾಕಂದರೆ ಇನ್ನೂ ಒಂದು ವಾರ ಟೈಮ್ ಇದೆ. ಸೊ ಹಾಗಾಗಿ ನಾನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋನ ಆದಷ್ಟು ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ಬಾಯ್ ಬಾಯ್ ಎಲ್ರಿಗೂ.